ಹೇಳಿ, ಸಿನಿಮಾ ಹೇಗೆ ಅನಿಸ್ತು ನಿಮಗೆ?
Beautiful picture, excellent picturisation, excellent direction. ಅದರಲ್ಲೂ ವಿದ್ಯಾಭೂಷಣ್ರ ಅಭಿನಯ ಉತ್ತಮ, ಅತ್ಯುತ್ತಮ. And moreover, Girish direction is excellent. No words to express. ಇದು what is it, picturisation ಇರ್ಬೋದು, ಆ ಸಂದರ್ಭಕ್ಕೆ ತಕ್ಕಂತೆ ಹಾಡು ಎಲ್ಲಾನು ಅದ್ಭುತವಾಗಿತ್ತು. ಅದ್ಭುತವಾದ ಅಭಿನಯ. ಒಂಥರ ನೋಡ್ಲೇಬೇಕಾಗಿರುವಂಥ ಸಿನಿಮಾ ಅಂತ ಹೇಳಬೇಕು ಇದನ್ನ. ಖಂಡಿತ ನೋಡ್ಲೇಬೇಕಾಗಿರುವಂಥ ಸಿನಿಮಾ, ಇದರಲ್ಲಿ ದೂಸರಾ ಮಾತೇ ಇಲ್ಲ. Excellent movie. Thanks to Mister Girish and thanks to ವಿದ್ಯಾಭೂಷಣ್ರಿಗೂ ಕೂಡ ಅಷ್ಟೇ ಬಹಳ ಬಹಳವಾದ ಧನ್ಯವಾದಗಳು. ಹೀಗೆ ಇನ್ನ ಮುಂದುವರಿಲಿ ಅಂತ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ ಚಿತ್ರ. ಡಾಕ್ಟರ್ ವಿದ್ಯಾಭೂಷಣ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಹಜವಾಗಿ ಬಂದಿದೆ. ಪುರಂದರ ದಾಸರು ಅಂತಂದ್ರೆ ದಾಸರಲ್ಲಿ ಶ್ರೇಷ್ಠರು ಅವರು. ಅವರ ಹಾಡುಗಳು ಪ್ರಪಂಚದಾದ್ಯಂತ ಪ್ರಸಿದ್ಧಿಯಾಗಿರೋ ಹಾಡುಗಳು. ಅವರ ಒಂದು ದಿನದ ದಿನಚರಿ ನೋಡಿ ನಾವು ನಿಜವಾಗ್ಲೂ ಪುನೀತರಾದ್ರು.
ಅಪರೂಪದಲ್ಲಿ ಅಪರೂಪ ಚಿತ್ರ ಅಂತ ಹೇಳ್ಬೋದು. ಇಂಥ ರೀತಿನಲ್ಲಿ ತೆಗೆಯೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ಈ ಆಧುನಿಕ ಯುಗದಲ್ಲಿ ಜನಪ್ರಿಯಗೊಳಿಸ್ತಕ್ಕಂಥ ಒಂದು ಸಿನಿಮಾ ತೆಗೆಯೋದು ಕಷ್ಟ ಇದೆ. ಬಹಳ ಅದ್ಭುತವಾಗಿ ತೆಗೆದಿದ್ದಾರೆ. ನಮ್ಗೆ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಹಳೇ ಕಾಲಕ್ಕೆ ಹೋದಷ್ಟು ನೆನಪಾಯ್ತು. ಪುರಂದರದಾಸರ ಬಗ್ಗೆ ಅದ್ಭುತವಾಗಿದೆ. Thank you.
ತುಂಬಾ ಖುಷಿ ಆಯ್ತು. ಎಲ್ಲಾರು ನೋಡ್ಬೇಕು ಅನ್ನೋ ವಿಷಯ. ಗಿರೀಶ್ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ವಿದ್ಯಾಭೂಷಣ್ ಅವ್ರಿಗೂ ಅಷ್ಟೇ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಹಾಡುಗಳು ಎಲ್ಲ ತಾರತಮ್ಯವಾಗಿ ಎಲ್ಲ ಪುರಂದರ ದಾಸರಿದೆ. ತುಂಬಾ ಸಂತೋಷ ಆಯ್ತು. ಎಲ್ರೂ ನೋಡ್ಬೇಕು.
ತುಂಬಾ ಚೆನ್ನಾಗಿತ್ತು. ಆದ್ರೆ ಇನ್ನೊಂದ್ ನಾಲ್ಕು ಸಾಂಗ್ಗಳು ಹಾಕ್ಬೋದಾಗಿತ್ತು. ಇನ್ನೊಂದು ಒಂದ್ ಎರಡ್ ಮೂರ್ ಹಾಡುಗಳು ಹಾಕಿದ್ರೆ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ. ಗ್ರೇಟ್.
ಹೇಳಿ, ಹೇಗೆ ಅನಿಸ್ತು ಸಿನಿಮಾ?
ಕೃಷ್ಣನ ಆರಾಧಕಳಾಗಿ, ಕೃಷ್ಣನ ಭಕ್ತಳಾಗಿ ಚಿಕ್ಕದ್ರಿಂದ ದಾಸರ ಕೃತಿಗಳನ್ನ ಹಾಡ್ಕೊಂಡು ಬಂದೋಳು. ಹಾಗಾಗಿ ಈ ತರ ಒಂದು ಸಿನಿಮಾ ಬಂದಿದ್ದು, ಅದು ವಿಶೇಷವಾಗಿ ವಿದ್ಯಾಭೂಷಣರವರು ಪುರಂದರದಾಸರಾಗಿ ಮಾಡಿದ್ದು ಮತ್ತು ಖುಷಿಯನ್ನ ತಂತು. ಇನ್ನೂ ಎರಡು ಮೂರು ಕೃತಿಗಳನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಆದ್ರೂ ತುಂಬಾ ಚೆನ್ನಾಗಿ ಬಂದಿದೆ, ಬಹಳ ಖುಷಿ ಆಯ್ತು. ಇದರ ಟೀಮ್ ಎಲ್ರಿಗೂ ಮತ್ತೆ ಗಿರೀಶ್ ಸರ್ಗೂ ಎಲ್ರಿಗೂ ಹೃದಯ ತುಂಬಾ ಧನ್ಯವಾದಗಳು.
ನಮಸ್ಕಾರ. ನಾವು ಪುರಂದರದಾಸರ ಹಾಡುಗಳನ್ನ ಚಿಕ್ಕದ್ರಿಂದ ಕೇಳಿದೀವಿ. ಇವತ್ತು ಗಿರೀಶ್ ನಾಗರಾಜ್ ಅವರು ನಮ್ಗೆ ಆ ಹಾಡುಗಳು ಹೇಗಿರುತ್ತೆ, ಪುರಂದರದಾಸರ ಟೈಮಲ್ಲಿ ಹೇಗಿತ್ತು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಬಹಳ ಸಂತೋಷ. ಬಹಳ ಚೆನ್ನಾಗಿತ್ತು. ಎಲ್ಲರೂ ಕನ್ನಡದವರು ಹಾಗೂ ಸಂಗೀತ ಪ್ರೇಮಿಗಳು ಹಾಗೂ ಸನಾತನ ಧರ್ಮದ ಸಪೋರ್ಟರ್ಸ್ ಎಲ್ಲ ಈ ಚಿತ್ರವನ್ನು ನೋಡಿ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ನಮಸ್ಕಾರ. ಇದರಲ್ಲಿ ಪ್ರತಿಯೊಂದು ಹಾಡುಗಳು ತುಂಬ ಭಕ್ತಿ ರಸವಾಗಿ, ಅರ್ಥಪೂರ್ಣವಾಗಿ ತುಂಬ ಚೆನ್ನಾಗಿದೆ. ಇದು ಅವರ ತಂದೆ ಕಾಲದಲ್ಲಿಂದ ನಾವು ನೋಡಿದ್ದೀವಿ ಅವ್ರನ್ನ. ಅವರು ಇದು ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಈ ಅವ್ರ ತಂದೆದು ಕಾಲದಲ್ಲಿ ನಾವೆಲ್ಲ ಒಟ್ಟಿಗೆ ಓಡಾಡ್ತಾ ಇದ್ದಿದ್ದು ಇವಾಗ ನೆನೆಸ್ಕೊಂಡಿದ್ದೀವಿ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ಇದು ಇನ್ನೂ ಚೆನ್ನಾಗಿ ಯಶಸ್ವಿಯಾಗಿ ಎಲ್ಲ ಕಡೆ ನಡೀಲಿ ಅಂತ ಅಂದ್ಬಿಟ್ಟು ಆಶಿಸ್ತೀವಿ.
ಹೇಳಿ ಅಮ್ಮ, ಹೇಗೆ ಅನಿಸ್ತು?
ಹರೇ ಶ್ರೀನಿವಾಸ. ಬಹಳ ಚೆನ್ನಾಗಿ ಬಂದಿದೆ. ಪುರಂದರದಾಸರು ಇದ್ದ ಕಾಲದಲ್ಲೇ ನಾವು ಇದ್ವೇನೋ ಅನ್ನೋಷ್ಟು ಸಂತೋಷವಾಗಿದೆ. ತುಂಬಾ ಬಹಳ ಚೆನ್ನಾಗಿದೆ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
ಒಂದು ಅದ್ಭುತವಾದಂಥ ಕೊರಿಯೋಗ್ರಫಿ. ವಿದ್ಯಾಭೂಷಣ್ರು ತುಂಬಾ ಚೆನ್ನಾಗಿ ಅವರ ವಿದ್ಯೆಗೆ ತಕ್ಕಂತೆ ತುಂಬಾ ಹಾಡುಗಳೆಲ್ಲ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ತುಂಬಾ ಸೂಪರ್ ಸಕ್ಸಸ್.
ಹೇಗೆ ಅನಿಸ್ತು ಸಿನಿಮಾ?
ಒಂದು ವಿಭಿನ್ನ ಪ್ರಯೋಗ. ಮಾಮೂಲಿ ಅಬ್ಬರದ ಸಂಗೀತ ಇಲ್ಲಿಲ್ಲ. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಎಲ್ಲ ಲಕ್ಷಣಗಳು ಕೂಡಿ ಬಂದಿದೆ. ಅಷ್ಟೇ ಅಲ್ಲದೆ ಸ್ವಲ್ಪ ಜಿ.ವಿ. ಅಯ್ಯರ್ ಅವರ ಶೈಲಿ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ. ಒಂದು ವಿಭಿನ್ನ ಪ್ರಯೋಗ. ಧನ್ಯವಾದಗಳು.
ಒಂದೊಳ್ಳೆ divine experience. It was very beautiful film. ಮುಗ್ದೋಯ್ತಾ ಅಂತ ಅನ್ನಿಸ್ತು ಮುಗಿಯುವಾಗ. ನನ್ಗನ್ಸ್ತು ಇನ್ನೂ ಒಂದ್ ನಾಲ್ಕು ಹಾಡುಗಳಿದ್ದಿದ್ರೆ ಇನ್ನೂ ಚೆನ್ನಾಗಿ, ಇನ್ನೂ ಖುಷಿ ಆಗ್ತಿತ್ತು. It was like ಇನ್ನೂ ಇರ್ಲಿ ಅಂತ ಅನ್ನಿಸ್ತಿತ್ತು. ಆ್ಯಂಡ್ ಈ ಥರ ಎಕ್ಸ್ಪೆರಿಮೆಂಟ್ಸ್ ಇನ್ನೂ ಆಗಬೇಕು ಅಂತಂದ್ರೆ ಮೋರ್ ಆ್ಯಂಡ್ ಮೋರ್ ಪ್ರೇಕ್ಷಕರದ್ದು ಸಪೋರ್ಟ್ ಬೇಕು ಅಂತ ಅನ್ಸುತ್ತೆ. ಪ್ಲೀಸ್ ಎಲ್ಲರೂ ಬನ್ನಿ, please watch this movie. I recommend.
ಹರಿದಾಸರ ದಿನಚರಿ ಸಿನಿಮಾ ಬಹಳ ಚೆನ್ನಾಗಿದೆ. ಇದು ಗಿರೀಶ್ ನಾಗರಾಜ್ ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇದೇ ತರ ಸಿನಿಮಾನ ತೆಗಿತಾ ಇರ್ಲಿ. ನಾವು ಬಂದು ಸಂತೋಷದಿಂದ ನೋಡ್ತೀವಿ. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಮತ್ತೆ ಅವರ ತಾಯಿಯವರಾದ ಶಾಂತ ಅವ್ರಿಗೂ ಒಳ್ಳೆ ಇದು ಆಯುಷ್ಯ ಆರೋಗ್ಯ ಕೊಟ್ಟು ಮಗಂಗೆ ಹಿಂಗೆ ಪ್ರೋತ್ಸಾಹಿಸ್ಲಿ ಅಂತೇಳಿ ಹೇಳ್ತೀನಿ. ತುಂಬಾ.
ತುಂಬಾ ಚೆನ್ನಾಗಿ ಬಂದಿದೆ. ಗಿರೀಶ್ ನಾಗರಾಜ್ ಅವ್ರಿಗೂ ಅಭಿನಂದನೆಗಳು. ಇನ್ನೂ ಹೀಗೆ ಯಶಸ್ವಿ ಪಿಕ್ಚರ್ಗಳನ್ನ ಕೊಡ್ಲಿ ಅಂತ ಆಶಿಸ್ತೀನಿ. ಮತ್ತೆ ಎಲ್ಲಾ ಟೀಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಒಂಥರ ಮೆಲೋಡಿ, ನಮ್ಗೆ ಹಳೆ ಕಾಲ ನೆನಪು ತರುತ್ತು. ಪೂರ್ವ ಕಾಲದಲ್ಲಿ ಹೇಗಿದ್ರು, ಈ ಆ ಕೋಟೆ, ಬ್ರಾಹ್ಮಣರ ಬೀದಿ ಅನ್ನೋದೆಲ್ಲ ಒಂಥರ ನಮ್ಗೆ ಇಮ್ಯಾಜಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿ, ನಾವೇ ಅಲ್ಲಿದ್ದೋ ಹಾಗೆ ಫೀಲ್ ಆಯ್ತು. Thank you.
ಚೆನ್ನಾಗಿತ್ತು ಸಿನಿಮಾ. ಈಗಿನ ಕಾಲದಲ್ಲಿ ಈ ಭಕ್ತಿ ಜನರಿಗೆ ಭಕ್ತಿಯುತವಾದ ಇಂಥ ಇನ್ನೂ ಸುಮಾರು ಚಲನಚಿತ್ರಗಳನ್ನು ಮಾಡಿದರೆ ಎಲ್ರಿಗೂ ಒಂದು ದೇವರ ಭಕ್ತಿ ಹೇಗೆ ಮಾಡೋದು, ದಾಸರ ಜೀವನ ಹೇಗೆ, ಆ ಥರ ಮಾಡು ಒಂದು ಅನುಭವಕ್ಕೆ ಬರ್ತದೆ, ವಿಷಯ ಗೊತ್ತಾಗ್ತದೆ. ಇಲ್ಲಾಂದ್ರೆ ಈ ಕಾಲದಲ್ಲಿ ಆಧ್ಯಾತ್ಮದ ಬಗ್ಗೆ ಹೇಳುವವರು ತುಂಬಾ ಕಡಿಮೆ, ಸಿಗುವುದಿಲ್ಲ. ಆತರ ಈ ಚಲನಚಿತ್ರನಾದ್ರೂ ನೋಡಿ ಜನರಿಗೆ ತಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡುವುದಾದ್ರೆ ಒಂದು ಅವಕಾಶ ಆಗ್ತದೆ. ಇಂತಹ ಸಿನಿಮಾಗಳನ್ನು ಇನ್ನೂ ಜಾಸ್ತಿ ಮಾಡಲಿ. ಇನ್ನೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಜಗನ್ನಾಥ ದಾಸರು ಭಾಗ 1 ಆಗಿದೆ, ಅದನ್ನು ನೋಡಿದ್ದೇವೆ. ಇನ್ನು ಮುಂದಕ್ಕೆ ಮಾಡ್ತೀವಿ ಅಂದ್ರು ಆ ಜಗನ್ನಾಥ ದಾಸರದ್ದು ಮುಂದಿನ ಮಾಡಿದ್ರೆ ತುಂಬಾ ಚೆನ್ನಾಗ್ತಿತ್ತು. ನೋಡ್ಬೇಕು ಅಂತ ಆಸೆ ಇದೆ. ಹಾಗೆ ಅವರು ಒಂದು ಪ್ರಯತ್ನ ಮಾಡ್ಲಿ ಅಂತ ನಮ್ಮ ಆಸೆ.
ಚಲನಚಿತ್ರ ಬಹಳ ತುಂಬಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಗೆ ದೇವರು ಅವರಿಗೆ ಕೃಷ್ಣ ರಾತ್ರಿ ಕನಸಲ್ಲಿ ಬಂದದ್ದು ನಮಗೂ ಸಹ ಅದೇ ತರ ಬರ್ಲಿ ಅಂತ, ಕೃಷ್ಣ ಬಂದು ನಮಗೂ ಸಹ ಅದೇ ತರ ಹಾಡುಗಳು ಅಂದ್ರೆ ಪುರಂದರದಾಸರ ಹಾಡುಗಳು ನಮ್ಗೆ ಬಾಯಾಟ್ ಬರ್ಲಿ ಅಂತ ನಮಗೂ ಆಸೆ. ಇನ್ನು ಈ ತರ ಚಿತ್ರಗಳು ತುಂಬಾ ಬರ್ಬೇಕು ಅಂತ ಆಸೆ ನಂಗೆ. ಧನ್ಯವಾದ.
ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಪಿಕ್ಚರೈಸೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ವಿದ್ಯಾಭೂಷಣ್ ಅವ್ರ ಹಾಡುಗಳಂತೂ ತುಂಬಾ ಸುಮಧುರವಾಗಿ ಬಂದಿದೆ. ಅವರು ತುಂಬಾ ನೈಜವಾಗಿ ಆಕ್ಟ್ ಮಾಡಿದ್ದಾರೆ ಅನ್ಸುತ್ತೆ. ತುಂಬಾ ನ್ಯಾಚುರಲ್ ಆಗಿ ಆಕ್ಟಿಂಗ್ ಇದೆ ಅವ್ರದ್ದು. ಪಿಕ್ಚರ್ ತುಂಬಾ ಚೆನ್ನಾಗಿ ಬಂದಿದೆ. ಈ ತರ ಭಕ್ತಿ ಪ್ರಧಾನವಾದ ಸಿನಿಮಾಗಳು ಬರ್ತಾ ಇದ್ರೆ ಜನಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗಿನ ಇದರಲ್ಲಿ ಚೇಂಜಸ್ ಇರುತ್ತೆ, ತುಂಬಾ ಚೆನ್ನಾಗಿದೆ.
ಈ ಚಲನಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಚಲನಚಿತ್ರ ಅನ್ನೋದಕ್ಕಿಂತ ಒಂದು ಸುಂದರ ಅನುಭವ. 15ನೇ ಶತಮಾನಕ್ಕೆ ನಮ್ಮನ್ನು ಕರ್ಕೊಂಡೋಗಿದ್ರು. ಎಲ್ಲದಕ್ಕಿಂತ ಮುಖ್ಯ, ಡಾಕ್ಟರ್ ವಿದ್ಯಾಭೂಷಣ ತೀರ್ಥರು ಆ ಪುರಂದರದಾಸರ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ ಒಂದು ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಈ ಕಾಲದಲ್ಲಿ ಆ ಕಾಲಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅದು ಬಹಳ ಒಂದು ಕಡೆನೂ ಎಲ್ಲೂ ಒಂಥರ ಆ ಕಾಲದ್ದು ಈ ಕಾಲದ್ದು ಅನ್ನೋ ತರ ತುಂಬಾ ಚೆನ್ನಾಗಿ ಬಂದಿದೆ. ಸಂತೋಷ. ಇದು ಹೆಚ್ಚು ಹೆಚ್ಚು ಬರಲಿ ಅನ್ನೋದನ್ನ ಅವ್ರಿಗೆ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಚೇತನ್ ಅಂತ. ಬಹಳ ನಾನು ಡಾಕ್ಟರ್ ಚೇತನ್ ಅಂತ ಸೈಂಟಿಸ್ಟ್ ಆಗಿದ್ದೀನಿ. ಇದು ಬಹಳ ಮಾರ್ಗದರ್ಶಕವಾಗಿರತಕ್ಕಂಥದ್ದು. ಯಾಕಂದ್ರೆ ನಮ್ಮಲ್ಲಿ ಹೇಳ್ತೀವಿ, ಯದ್ಯದಾಚರಂತಿ ಶ್ರೇಷ್ಠ ತತ್ತತ್ತ ಇತರೋ ಜನಾಃ ಸಾಯತ್ ಪ್ರಮಾಣಂ ಕುರುತೆ ಲೋಕಸ್ತತ್ತನುವರ್ತತೆ ಅಂತ. ಹೇಗೆ ದೊಡ್ಡವರು ಜನ ಅವರು ಒಂದು ಕಾಲ ಕಳೀತಾರೆ ಅನ್ನೋದ್ರ ಮೇಲೆ ಎಲ್ಲರೂ ಆಧಾರಿತವಾಗಿರುತ್ತೆ. ಸೊ ಪ್ರಾತಃ ಪ್ರಭೃತಿ ಸಯಂತಂ ಸಯಾದಿ ಪ್ರಾತರಂತಃ ಅಂತ ಪುರಂದಾಸರ ಜೀವನಚರಿಯಿಂದ ಎಲ್ಲರೂ ಉತ್ಸುಕರಾಗಿ ಆ ಒಂದು ಸತ್ಕರ್ಮಾನುಷ್ಠಾನ ಮಾಡಿ ಏಳಿಗೆ ಪಾತ್ರರಾಗ್ಲಿ ಅಂತ ಬಯಸ್ತಾ, ಅತ್ಯದ್ಭುತವಾಗಿದೆ ಚಿತ್ರಣ, ಅತ್ಯದ್ಭುತವಾಗಿದೆ. ಸಂಗೀತ ಮಿಶ್ರಣವಾಗಿರ್ತಕ್ಕಂಥ ಸ್ಫೂರ್ತಿಪೂರ್ವಕ ಆಗಿರ್ತಕ್ಕಂಥ ಒಂದು ಚಿತ್ರ.
ಪುರಂದರದಾಸರ ಕೃತಿಗಳು, ವಿದ್ಯಾಭೂಷಣವರ ನಟನೆ, ಹಾಗೆ ಅವರ ಅದ್ಭುತವಾದ ಗಾಯನ ನನಗೆ ತುಂಬಾ ಇಷ್ಟ. ಮೊದಲಿಂದಾನೂ ಇಷ್ಟ, ಈಗಲೂ ತುಂಬಾ ಚೆನ್ನಾಗಿತ್ತು. ವೈಕುಂಠಕ್ಕೆ ಹೋಗ್ಬಿಟ್ಟು ಬಂದಾಗಿತ್ತು, ಅದ್ಭುತವಾಗಿತ್ತು. ಗಿರೀಶ್ ನಾಗರಾಜರಿಗೆ, ನಮ್ಗೆ ಈ ತರದ ಸಿನಿಮಾಗಳನ್ನ ತೋರಿಸಿದವ್ರಿಗೆ ತುಂಬಾ ಧನ್ಯವಾದಗಳು.
ನಮಸ್ಕಾರ. ಈ ಚಿತ್ರ ಪ್ರತಿಯೊಬ್ಬರು ನೋಡ್ಬೇಕಂತ ಚಿತ್ರ. 15 ಶತಮಾನ ಹಿಂದಿನ ಒಂದು ವಿಚಾರಗಳನ್ನು ತಿಳಿದು ಇವತ್ತು ಇಂಥ ಒಂದು ಚಿತ್ರ ಈ ವರ್ಷದಲ್ಲಿ ಇಂಥ ಇದಕ್ಕೆ ಜನಗಳಿಗೆ ತಿಳಿಸಿದಾರೆ ಅಂದ್ರೆ ಅದ್ಭುತವಾದ ಒಂದು ವಿಷಯ ಇದು. ಪ್ರತಿಯೊಬ್ಬರು ನೋಡೋದು ಮನೆ ಮುಂದೆ ಚಿತ್ರ. ಇಂಥ ಕಾಲದ ಇಂಥ ಇತಿಹಾಸ ತಿಳ್ಕೊಳ್ಬೇಕು ಪ್ರತಿಯೊಬ್ಬರನ್ನು. ನೋಡಿ ಆನಂದಿಸಿ. ಇದು ಇಂಥ ಚಿತ್ರ ಅಪರೂಪದ ಬಂದಿರೋದು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ನೋಡಿ ಪ್ರೇಕ್ಷಕರು ಇಂಥ ಸಿನಿಮಾ ಗೆಲ್ಲಿಸಿ, ಇಂಥದ್ದು ಒಳ್ಳೆ ವಿಷಯ ತಿಳಿಸಿ. Thank you, ಧನ್ಯವಾದಗಳು.
ಹರೇ ಕೃಷ್ಣ. ಬಹಳ ಸಂತೋಷ ಆಗ್ತಿದೆ. ಬಹಳಷ್ಟು ಮಂದಿ ಬಂದು ಫುಲ್ ಹೌಸ್ ಆಗಿತ್ತು ಇವತ್ತು. ಮಂತ್ರಿ ಮಾಲ್ ಐನಾಕ್ಸ್ ಅಲ್ಲಿ ಇದ್ದೀವಿ. ಈಗ ತಾನೇ ಶೋ ಮುಗ್ದಿದೆ. ಎಲ್ಲರೂ ಅವರ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ. ಮಾತುಗಳಲ್ಲಿ ಹೇಳಕ್ಕಾಗಲ್ಲ, ಎಲ್ಲರ ಕಣ್ಣಲ್ಲೂ ನೀರು ತುಂಬಿಕೊಂಡಿತ್ತು. ಇಷ್ಟೇ ನಮಗೆ ಬೇಕಿದ್ದಿದ್ದು. ಏನು ಅಂದರೆ, ಆ ಶತಮಾನಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನ ಇತ್ತಲ್ಲ, ಅದಾಗಿದೆ. ಎಲ್ಲರಿಗೂ ಅದು ಆ ಭಾಸವಾಗಿದೆ. 15ನೇ ಶತಮಾನದಲ್ಲಿದ್ದು ಒಂದು 2 ಗಂಟೆ ಆಚೆ ಬಂದಿದ್ದಾರೆ. ಯಾರೂ ಅವರ ಮೊಬೈಲ್ ಫೋನ್ಗಳನ್ನು ಯೂಸ್ ಮಾಡಲಿಲ್ಲ. That was the best part. So I am very happy. Karigiri films ವತಿಯಿಂದ ಬಂದಂಥ ಹರಿದಾಸರ ದಿನಚರಿ finally it is out today. So we have got wonderful success. First show ಆಗಿದೆ ಮಂತ್ರಿ ಮಾಲಲ್ಲಿ, ಇಲ್ಲಿ ಮಲ್ಲೇಶ್ವರಂನಲ್ಲಿ, ಬೆಂಗಳೂರು. ಉಡುಪಿಲಿ ಆಗ್ತಿದೆ, ಮೈಸೂರಿನಲ್ಲಿ ಆಗ್ತಿದೆ. So I am very happy that it is taken a wonderful start. It was a housefull show. So along with that ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಂತ್ರಿಕ ವರ್ಗದವರು, ನಮ್ಮ ಸಿನಿಮಾಲ್ಲಿ ಕೆಲಸ ಮಾಡಿದಂಥ ಸಿನಿಮಾಟೋಗ್ರಾಫರ್ ಹರಿ, ಎಡಿಟರ್ ಸುಹಾಸ್, ಆಮೇಲೆ ಮೆಜಿಷಿಯನ್ ರೋಣದ Bakesh, who has wonderfully done the background score. ಎಲ್ಲ ತಾಂತ್ರಿಕ ವರ್ಗದವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. On top of everything, last but not least, ನನ್ನ ಪ್ರೀತಿಯ ವಿದ್ಯಾಭೂಷಣರು ಅವರು ಪುರಂದರದಾಸರಾಗಿ ಮಾಡಿರೋದು it's irreplaceable. ಯಾರೂ ಆ ಸ್ಥಾನ ತುಂಬಕ್ಕಾಗಲ್ಲ, ಅಷ್ಟು ಸೊಗಸಾಗಿ ಮಾಡಿದ್ದಾರೆ. ಎಲ್ಲರೂ ಅವರನ್ನು ಕಣ್ಣು ತುಂಬಿಕೊಂಡಿದ್ದಾರೆ. ಧನ್ಯವಾದಗಳು ಗುರುಗಳೇ. ಹರೇ ಕೃಷ್ಣ.